ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದಲ್ಲಿ ಗಣಪತಿ ಹೋದ ಮಾರನೇ ದಿನ ಜನ್ಮ ತಾಳುವ ಜೋಕುಮಾರ ರೈತರ ಪಾಲಿಗೆ ಹೇಗೆ ವರವಾಗಿ ಪರಿಣಮಿಸುತ್ತಾನೆ ಅಂತ ನೋಡೋಣ. ಹಾಗೂ ಈ ಜೋಕುಮಾರನ ಹಬ್ಬವನ್ನು ಉತ್ತರ ಕರ್ನಾಟಕದಲ್ಲಿ ಮಹಿಳೆಯರು ಹೇಗೆ ಆಚರಿಸುತ್ತಾರೆ ಅಂತ ವಿವರವಾಗಿ ನೋಡೋಣ. ಹಾಗೂ ಈ ಜೋಕುಮಾರ ಸ್ವಾಮಿ ಯಾರು ಅಂತ ನೋಡೋಣ. ಹಾಗೂ ಇವನ ತಂದೆ ತಾಯಿ ಯಾರು ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಈ ಜೋಕುಮಾರ ಸ್ವಾಮಿಯ ಹಿಂದೆ ಇರುವ ಪೌರಾಣಿಕ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.
ಅಡ್ಡಡ್ಡ ಮಳೆ ಬಂದು ದೊಡ್ಡ ದೊಡ್ಡ ಹನಿಯಾಗಿ ಗೊಡ್ಡುಗೋಳೆಲ್ಲ ಹೈನಾಗಿ ಜೋಕುಮಾರ, ಗೊಡ್ಡುಗೋಳೆಲ್ಲ ಹೈನಾಗಿ ಜೋಕುಮಾರ, ಗೊಡ್ಡುಗೋಳೆಲ್ಲ ಹೈನಾಗಿ ಕುಮರಯ್ಯ ದೊಡ್ಡೋರ್ ಮ್ಯಾಲ ಸಿರಿ ಬಂದ ಜೋಕುಮಾರ.
ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಹೈನಾಗಿ ಜೋಕುಮಾರ ಮಳಿ ತಂದ ಎಂಬ ಜೋಕುಮಾರನ ಬಗ್ಗೆ ಮಹಿಳೆಯರು ಪದಗಳ ಮೂಲಕ ಉತ್ತರ ಕರ್ನಾಟಕದಲ್ಲಿ ಗಣಪತಿ ಹೋದ ಮಾರನೇ ದಿನ ಜನ್ಮ ತಾಳುವ ಜೋಕುಮಾರ ರೈತರ ಪಾಲಿಗೆ ವರವಾಗಿ ಪರಿಣಮಿಸಿದ್ದಾನೆ. ಮಳೆಗಾಗಿ ಜೋಕುಮಾರನನ್ನು ನೆನೆದು ಪ್ರಾರ್ಥಿಸುವ ಮಹಿಳೆಯರು ಜೋಕುಮಾರ ಮೂರ್ತಿಯನ್ನು ಏಳು ದಿನಗಳ ಕಾಲ ಪಟ್ಟಣ ಹಾಗೂ ತಾಲೂಕಿನ ಎಲ್ಲೆಡೆ ಹೊತ್ತು ಸಂಚರಿಸುತ್ತಾರೆ. ಈ ಹಬ್ಬವನ್ನು ಪಟ್ಟಣದಲ್ಲಿ ಇಂದಿಗೂ ಮುಂದುವರಿಸಿಕೊಂಡು ಬಂದಿರುವುದು Janapada ಆಚರಣೆಗಳಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಪಟ್ಟಣದ ಹಲವು ಮಹಿಳೆಯರು ಈ ಹಾಡನ್ನು ಹಾಡುತ್ತಾ ಮನೆ ಮನೆಗೆ ತೆರಳಿ ಜೋಕುಮಾರನ ದರ್ಶನ ಮಾಡಿಸುವುದು ವಿಶೇಷವಾಗಿ ಕಂಡುಬರುತ್ತದೆ. ಇದನ್ನು ಚಿನ್ನರು, ಯುವಕರು, ರೈತರು ನೋಡಿ ಕೇಳಿ ಅನುಭವಿಸುವುದು ವಿಶೇಷ. ಇವಾಗ ಜೋಕುಮಾರ ಸ್ವಾಮಿಯ ಹಬ್ಬದ ಹಿನ್ನೆಲೆಯನ್ನು ನೋಡೋಣ ಬನ್ನಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ Ganesha ಬಂದು ಹೋದ ನಂತರ ಗಂಗಾ ಮತದ ವಂಶಸ್ಥ ಹೆಣ್ಣು ಮಕ್ಕಳು ಬೇವಿನ ಸೊಪ್ಪು ತುಂಬಿದ ಬುಟ್ಟಿಯಲ್ಲಿ ಮಣ್ಣಿನ ಮೂರ್ತಿಯೊಂದನ್ನು ಇಟ್ಟುಕೊಂಡು ಮನೆ ಮನೆಗೆ ಹೋಗಿ ದವಸ ಧಾನ್ಯಗಳನ್ನು ಪಡೆಯುತ್ತಾರೆ. ಈತನ ಪೂಜೆ ಮಾಡಿದರೆ ಮಳೆ ಬರುತ್ತದೆ ಎಂಬ ನಂಬಿಕೆ ಬಲವಾಗಿದೆ. ಇದು ಭಾದ್ರಪದ ಶುದ್ಧ ನವಮಿಯಿಂದ ಪೌರ್ಣಿಮೆಯವರೆಗೂ ಅಂದರೆ ಏಳು ದಿನಗಳವರೆಗೆ ಆಚರಿಸುವ ಜಾನಪದ ಹಬ್ಬವಾಗಿದೆ. ಜೋಕುಮಾರನನ್ನು ಕುಂಬಾರ, ಪತ್ತಾರ, ಬಡಿಗೆರ ಮನೆಯ ಮಣ್ಣಿನಲ್ಲಿ ಮಾಡುತ್ತಾರೆ. ಅಗಲ ಮುಖ, ಮುಖಕ್ಕೆ ತಕ್ಕಂತೆ ಕಣ್ಣು, ಚೂಪಾದ ಹುರಿಮೀಸೆ, ತೆರೆದ ಬಾಯಿ, ಗಿಡ್ಡ ಕಾಲುಗಳು, ಕೈಯಲ್ಲಿ ಸಣ್ಣದಾದ ಕತ್ತಿಯುಳ್ಳ ಮಣ್ಣಿನ ಮೂರ್ತಿಯನ್ನು ಬೇವಿನ ತಪ್ಪಲಲ್ಲಿ ಮುಚ್ಚಿಕೊಂಡು ಹೆಣ್ಣು ಮಕ್ಕಳು ಬಿದಿರಿನ ಬುಟ್ಟಿಯಲ್ಲಿ ಹೊತ್ತು ತರುತ್ತಾರೆ.
ಜೋಕುಮಾರನ ಹುಟ್ಟು, ಸಾವು, ಪುಂಡತನ, ಕಾಮ ಹೀಗೆ ಇತರೆ ಅವನ ಸ್ವಭಾವಗಳ ಕುರಿತಾದ ಹಾಡುಗಳನ್ನು ರಾಗಬದ್ಧವಾಗಿ ಹಾಡುತ್ತಾರೆ. ಮನೆ ಮುಂದೆ ಬಂದ ಜೋಕುಮಾರನಿಗೆ ಮನೆಯವರು ಮನೆಯಲ್ಲಿರುವ ಚಿಕ್ಕಾಡ, ಗುಂಗಾಡ ಅಥವಾ ಸೊಳ್ಳೆ, ತಿಗಣೆಗಳೆಲ್ಲವೂ ನಿನ್ನೊಂದಿಗೆ ಹೋಗಲಿ ಎಂದು ಇವನಿಗೆ ಮೆಣಸಿನಕಾಯಿ, ಉಪ್ಪು ನೀಡುತ್ತಾರೆ. ಅಲ್ಲದೆ ಜೋಳ, ಆಹಾರ ಪದಾರ್ಥಗಳನ್ನು ನೀಡಿ ಪೂಜಿಸುತ್ತಾರೆ. ಉತ್ತಮ ಮಳೆ ನೀಡಿ ಸಮೃದ್ಧವಾದ ಬೆಳೆ ನೀಡೆಂದು ಬೇಡಿಕೊಳ್ಳುತ್ತಾರೆ. ಜೋಕುಮಾರನನ್ನು ಹೊತ್ತು ಹೆಣ್ಣು ಮಕ್ಕಳು ರೈತರಿಗೆ ಪುನಃ ಜೋಕುಮಾರನ ಪ್ರಸಾದವೆಂದು ಅಂಬಲಿ ಅಥವಾ ಕಿಚಡಿಯನ್ನು ಕೊಡುವರು. ಇದನ್ನೇ ರೈತರು ತಮ್ಮ ಹೊಲಗಳಿಗೆ ಹೋಗಿ ಚರಗವೆಂದು ಚೆಲ್ಲುತ್ತಾರೆ. ಈ ಸಂಪ್ರದಾಯ ಇಂದಿಗೂ ಅಂಬಲಿ ಚರಗವೆಂದು ಪ್ರಸಿದ್ಧಿ ಇದೆ. ಅಲ್ಪಾಯುಷಿಯಾದ ಜೋಕುಮಾರನನ್ನು ಮುಂದಿನ ಹುಣ್ಣಿಮೆಯ ದಿನ ರಾತ್ರಿ ಈತನ ಸುತ್ತಲೂ ಮುಳ್ಳು ಹಾಕಿ ಹೆಣ್ಣು ಮಕ್ಕಳು ಸುತ್ತುತ್ತಾ ಹಾಡುತ್ತಾರೆ. ಹೆಣ್ಣು ಮಕ್ಕಳ ಸೆರಗು ಮುಳ್ಳಿಗೆ ತಾಗುತ್ತದೆ. ಜೋಕುಮಾರನೇ ಸೀರೆ ಎಳೆದನೆಂದು ಗಂಡಸರು ಆತನನ್ನು ಒನಕೆಯಿಂದ ಹೊಡೆಯುತ್ತಾರೆ. ಆಗ ಆತನ ರುಂಡ ಅಂಗಾತ ಬಿದ್ದರೆ ಉತ್ತಮ ಮಳೆಗಾಲವೆಂದು, ಬೋರಲು ಬಿದ್ದರೆ ಬರಗಾಲವೆಂದು ಹಳ್ಳಿಗಳಲ್ಲಿ ನಂಬುತ್ತಾರೆ. ನಂತರ ರುಂಡ ಮುಂಡಗಳನ್ನು ಊರಿನ ಮುಂದಿನ ಹಳ್ಳ ಅಥವಾ ಕೆರೆಗೆ ಒಯ್ದು ಬಟ್ಟೆ ಒಗೆಯುವ ಕಲ್ಲಿನ ಕೆಳಗೆ ಮುಚ್ಚಿ ಬರುತ್ತಾರೆ. ಆಗ ಜೋಕುಮಾರನು ನರಳುತ್ತಾನೆ. ಇದರಿಂದ ತಮಗೆ ಅಪಾಯವಾಗುವುದು ಎಂದು ಅಗಸರು ಮೂರು ದಿನಗಳ ಕಾಲ ತಮ್ಮ ಬಟ್ಟೆ ಒಗೆಯುವ ಕಾಯಕವನ್ನು ನಿಲ್ಲಿಸುತ್ತಾರೆ. ನಾಲ್ಕನೇ ದಿನ ಆತನನ್ನು ಸಂತೈಸಲು ಕರ್ಮಾದಿ ಕಾಯಕ ಮಾಡುತ್ತಾರೆ. ಜೋಕುಮಾರ ಸತ್ತು ಪರಮಾತ್ಮನ ಹತ್ತಿರ ಹೋಗಿ ಭೂಲೋಕದಲ್ಲಿ ಮಳೆ ಬೆಳೆ ಸರಿಯಿಲ್ಲ, ಅವರಿಗೆ ಮಳೆಯ ಅವಶ್ಯಕತೆ ಇದೆ ಎಂಬ ವರದಿ ಮಾಡುತ್ತಾನೆ. ಆದ್ದರಿಂದ ಜೋಕುಮಾರ ಮಳೆ ಕೊಡಿಸುವ ದೇವರು ಎಂಬ ನಂಬಿಕೆ. ದಂತಕಥೆ ವಿವಿಧ ಪೌರಾಣಿಕ ಕಾವ್ಯಗಳಿಂದ ತಿಳಿದು ಬಂದಿರುತ್ತದೆ. ಇಂದಿನ ಆಧುನಿಕತೆಯ ಜೀವನ ಶೈಲಿಯಲ್ಲಿ ಹಬ್ಬಗಳ ಆಚರಣೆಗಳಲ್ಲಿ ಶ್ರದ್ಧೆ ಕಡಿಮೆಯಾಗುತ್ತಿರುವುದು ವಿಷಾದಕರ. ಪ್ರಸ್ತುತ ದಿನಗಳಲ್ಲಿ ಜೋಕುಮಾರ ಹಬ್ಬ ವಿಶಿಷ್ಟ ಆಚರಣೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇಂದಿಗೂ ಜೀವಂತವಾಗಿದೆ. ಇವಾಗ ಜೋಕುಮಾರ ಸ್ವಾಮಿಯ ಹಿಂದೆ ಇರುವ ಪೌರಾಣಿಕ ದಂತಕಥೆಗಳು ಏನು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ, Parvati ತಾಯಿ ಗಣೇಶನಂತೆ ಜೋಕುಮಾರನನ್ನು ಮಣ್ಣಿನಿಂದ ಮಾಡಿ ಜೀವ ತುಂಬುತ್ತಾಳೆ. ಗಣೇಶನ ಕಥೆಯಂತೆ ಸ್ನಾನ ಮಾಡುವಾಗ ಅವನನ್ನು ಕಾವಲಿಗೆ ನಿಲ್ಲಿಸುತ್ತಾಳೆ. ಜೋಕುಮಾರ ಹೆದರಿ ಓಡಿ ಹೋಗಿ ತಾಯಿಯನ್ನೇ ಹಿಡಿದುಕೊಳ್ಳುತ್ತಾನೆ. ಇದರಿಂದ ಸಿಟ್ಟಾದ ತಾಯಿ Parvati ಕಡಗೋಲಿನಿಂದ ಹೊಡೆದು ತಲೆ ಒಡೆದು ಬಿಳಿ ಬಟ್ಟೆಯಲ್ಲಿ ಸುತ್ತಿ ನದಿಯಲ್ಲಿ ಎಸೆಯುತ್ತಾಳೆ. ಆವಾಗ ನದಿಯಲ್ಲಿ ಬಿದ್ದ ಜೋಕುಮಾರ ಬೆಸ್ತರಿಗೆ ಸಿಗುತ್ತಾನೆ. ಅಲ್ಲಿಂದ ಅವನು ಓಡಿ ಹೋಗಿ ಒಬ್ಬ ಅಗಸರ ಬಟ್ಟೆಯಲ್ಲಿ ಆಶ್ರಯ ಪಡೆಯುತ್ತಾನೆ. ನಂತರ ಕುಂಬಾರರ ಮನೆಯಲ್ಲಿ ಹುಟ್ಟಿ ತಳವಾರ ಮನೆಯಲ್ಲಿ ಮೆರೆದಾಡಿ, ಕರ್ಯಾನ್ನವರ ಮನೆಯಲ್ಲಿ ಜಿಗದಾಡಿ ಕೊನೆಗೆ ದಾಸರ ಪಡಿಯಲ್ಲಿ ಮರಣ ಹೊಂದುತ್ತಾನೆ.
ಊರಿನ ಜನಪದ ಹಾಡುಗಳಂತೆ ಜೋಕುಮಾರ ಭೂಮಂಡಲದಲ್ಲಿ ಓಣಿ ಓಣಿಗೂ ಸುತ್ತಾಡಿ ಮಳೆ ಬೆಳೆ ಇಲ್ಲದೆ ಕಂಗಾಲಾಗಿರುವುದನ್ನು ಕಂಡು Shiva ನಿಗೆ ವರದಿ ಒಪ್ಪಿಸಿ ಮಳೆ ತರುತ್ತಾನೆ ಎಂದು ಹೇಳಲಾಗುತ್ತದೆ. ಇವಾಗ ಇನ್ನೊಂದು ಪೌರಾಣಿಕ ದಂತಕಥೆಯನ್ನು ನೋಡುವುದಾದರೆ, ತಾಯಿ Parvati ದೇವಿಯು ತವರು ಮನೆಗೆ ಅಂದರೆ ಗೌರಿ ಹಬ್ಬದಂದು ಭೂಲೋಕಕ್ಕೆ ಬಂದಿರುತ್ತಾಳೆ. ತಾಯಿ ಬೇಗನೆ ವಾಪಸ್ ಆಗದಿದ್ದಾಗ ಗಣೇಶನು ಅವಳನ್ನು ಹುಡುಕಿಕೊಂಡು ಬರುತ್ತಾನೆ. ಗಣೇಶನು ಭೂಲೋಕಕ್ಕೆ ಬಂದ ನಂತರ ಇಲ್ಲಿ ಸಿಹಿ ತಿಂಡಿಗಳನ್ನು ತಿಂದು ಇಲ್ಲಿಯೇ ಉಳಿದು ಬಿಡುತ್ತಾನೆ. ಆವಾಗ ಜೋಕುಮಾರನು ಸ್ವರ್ಗದಿಂದ ಭೂಲೋಕಕ್ಕೆ ತಾಯಿಯನ್ನು ಹುಡುಕಿಕೊಂಡು ಬರುತ್ತಾನೆ ಎನ್ನಲಾಗುತ್ತದೆ.
ಬರೇ ಪ್ಲೇಟ್ ಹೋಗ್ಯಾರ
ಯಾಕೆ ಕುಂದರ್ಸ್ತಾರ ರೀ jokumar ರೀ?
ನಮ್ಮ ತಳವಾರ ಮಂದಿ ರೀ, ಕುಂಬಾರ ಮನ್ಯಾಗ ಹೋಗ್ತಾನ್ರಿ ಅವ.
ಹಾಂ ರೀ.
ಹಾಂ ರೀ.
ಯಾ
ಎಲ್ಲ ಮಳಿ ಗಳಿ ಬೇಡ್ತಾನ, ಕಾಡ್ತಾನ ಅವನು. ಅದು ಗಣಪತಿ ತಿಂದು ಉಂಡು ತಿಂದು ಡೊಗಿ ಹೊಟ್ಕೊತ ಹೊಟ್ಟೆ ಕಟ್ಟಿದ ಮಾಡ್ಕೊತ ಹೋಗ್ತಾನ. ಬಡ್ರಿಗೆ ಬಗ್ಗರಿಗೆ ಮಳೆ ಕೊಡು, ಚಳಿ ಕೊಡು, ಸಾಯ್ಲ್ಕತ್ತಾವ ದನ ಕರ ಸಾಯ್ಲ್ಕತ್ತಾವ, ಹ್ಯಾಂಗೆ ಮಾಡ್ಬೇಕು ಏನೇನಂತ ಪರಮಾತ್ಮ ಹೇಳ್ತಾನವ.
ಹಾಂ.
ಎಲ್ಲ ವನ್ವೇಷ ಹೇಳ್ತಾನ ಅಲ್ಲಿ ಹೋಗಿ ಅವ ಒಟ್ಟು ನನಗೆ ಜೋಳ ಹಾಕ್ಲಿಲ್ಲ, ನನಗೆ ಏನು ಬಾಯ್ ತುಂಬ
ಹೇಳಿ ಬಾ.
ಹೋಗ್ ಹಚ್ಕೋ.
ಬೆಣ್ಣೆ ಕೊಡ್ಲಿಲ್ಲ, ಜೋಳ ಹಾಕ್ಲಿಲ್ಲ ಅಂತ ಹೇಳ್ತಾನ ಅಲ್ಲಿ ಹೋಗಿ.
ವರ್ಷನ ಬರ್ತಾರೇನ್ರಿ?
ಹ್ಞೂ, ವರ್ಷ ಬರಲ್ಲ.
ವರ್ಷಿಗೆ ಒಂದೊಂದು ಏರಿಯಾದಾಗ ಒಂದೊಂದು ದಿನ ಹೋಗ್ತೀವಿ ರೀ ನಾವು.
ಹೋಗಲ್ಲಿ.
ಹಾಂ, ನೀವೇ ತಯಾರು ಮಾಡ್ತೀರಿ?
ಕುಂಬಾರ ಮನ್ಯಾಗ ಮಾಡ್ಕೊಂಡ್ ಬರ್ತೀವಿ ನಾವು.
ಕುಂಬಾರ ಮನ್ಯಾಗ ಹುಡ್ತಾನ್ರಿ ಅವ.
ಕುಂಬಾರ ಮನ್ಯಾಗ ರೀ.
ಒಂದು ಒಬ್ಬನಿಗೆ ತಲಕ್ ಸಾವಿರ ರೂಪಾಯಿ ಅದ
ಒಳಗೇನು ಹಾಕ್ತಿ ಒಳಗೇನ?
ಗಣಪತಿ ಮಾಡಲ್ರಿ,
ನಮಗ.
ಹಾಂ.
ಗಣಪತಿ ಮಾಡ್ದಂಗ ಅವ್ರು
ಒಂದು ಸಾವಿರ ರೂಪಾಯಿ ಅದ ರೀ ನಿನಗೆ. ಹ್ಞೂ.
ಹಾಡು.
ಈಗೆಲ್ಲ ಸರಿ ಆಗ್ಯದ.
ಕುಂಬಾರ ಮನಿಯ ಗುಟ್ಟನ jokumara, ಬೈ ತುಂಬ ಬೆಣ್ಣಿ ಬೇಡನ jokumara, ಬೈ ತುಂಬ ಬೆಣ್ಣಿ ಬೇಡನ jokumara, ಮರ ತುಂಬ ಜೋಳ ಬೇಡನ jokumara. jokumara ಅಂದರ ಸಿರಿಗಾಡಿ ವರಿಗಾಡಿ, ಕಂಟ್ಯಾಗ ನಮನ ಬಿಟ್ಟು ಬಂದ jokumara, ಕಂಟ್ಯಾಗ ನಮನ ಬಿಟ್ಟು ಬಂದ jokumara, ಚೆನ್ನೈನ ಮನೆಗೆ ಹೋಗೊಂಡು ಬಂದ jokumara. ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡಗಳೆಲ್ಲ ಹೈನಾಗೆ jokumara, ಗೊಡುಗಳೆಲ್ಲ ಹೈನಾಗಿ ಸಾರಿದರ ಇದ್ದವರ ಮನೆಗೆ ಸಿರಿ ಬಂದ jokumara.
ಆಯ್ತಪ್ಪ, ನಾಲ್ಕು ನಾಲ್ಕು.
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಗಣೇಶನ ಮತ್ತೊಂದು ಕಥೆಯೊಂದಿಗೆ ಬರೋಣ. ಧನ್ಯವಾದಗಳು.